ಈಗ ಎಲ್ಲ ಅಡಗಿರ್ತದು ಬಲ ರೂಬಿ, ಅದು ಇಲ್ಲಿಂದ ಇಲ್ಲಿಗೆ ಬರುದಿಲ್ಲ. ಪೋ ಇಲ್ಲಡೆ ಪೋ. ಎಲ್ಲಿ ಸೌಂಡ್ ಆಗ್ತುಂಟು ನೊಣ ಹಾರುದು.
ಏಪ್ಪ ಬೊಡ್ಚಿ ಈರ್ ಶನಿವಾರ ಬಲ್ಲೆ ಐತಾರ ಬೊಲ್.
ನೋಡಿ ಗೈಸ್, ನೆಕ್ಕರೆ ಕುಕ್ಕಾಗಿದೆ ನೋಡಿ.
ಚಿಕ್ಕಮ್ಮಡ ಪನಿಯಾರ ತುಂಬ್ತೇನೆ ಯಾರ್ಲ ಯಾನ್ಲ.
ನಾನು ನಿಮಗೆ ಒಂದು ಕಿವಿಯ ನಾಯಿ ತೋರಿಸ್ತೇನೆ ಇಲ್ಲಿ ನೋಡಿ, ಒಂದೇ ಕಿವಿ ಇದಕ್ಕೆ ನಾಯಿಗೆ.
ಹಾಡು Krishna
Hi, welcome back to Vijay Kavitha's world YouTube channel.
ಬಂಗುಡೆ.
So daily life ವ್ಲಾಗಿಗೆ ಎಲ್ರಿಗೂ ಕೂಡ welcome. ಇಲ್ಲಿಗೆ ನಡ್ಕೊಂಡು ಹೋಗ್ತಿದ್ದೀರ ಅಂತ ಅನ್ಕೋಬೋದು. ಸೊ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ನಡ್ಕೊಂಡು ಹೋಗ್ತಿದ್ದೇವೆ. ಎಂತ ವಾಕಿಂಗ್ ಕೂಡ ಆಗ್ತದೆ.
ಹ್ಮ್ ಹ್ಮ್
ಈ ಒಬ್ಬ ಮಂಗ ಹಿಂದೆ ಇದ್ದಾನೆ ನೋಡಿ.
ಬಂಗುಡೆ ಬಂಗುಡೆ
ಟ್ರೈನ್ ಬರ್ತಾ ಉಂಟು, ನಿಮಗೆ ಟ್ರೈನ್ ತೋರಿಸ್ತಾನೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಫಸ್ಟ್ ಶುರು ಮಾಡೋಣ. ನೋಡಿ, ಟ್ರೈನ್ ಹೋಗ್ತಾ ಉಂಟು, ಸಣ್ಣ ಟ್ರೈನ್. ಎಂತ ಗೊತ್ತುಂಟಾ, ನಾನು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ನಾ, ಟ್ರೈನ್ ಬಂತು ಅಂತ ಹೇಳಿ ಟ್ರೈನ್ ವಿಡಿಯೋ ಮಾಡ್ತಿದ್ದೆ. ಇವನು ಬಿದ್ದಿದ್ದಾನೆ, ಗದ್ದೆಗೆ ಬಿದ್ದಿದ್ದ. ಶೇ, ಆ ವಿಡಿಯೋ ಸಿಕ್ತಿದ್ರೆ ಇನ್ನೂ ಸಹ ಚೆನ್ನಾಗಿರ್ತಿತ್ತು.
ಬಂಗುಡೆ ಬಂಗುಡೆ ಬಂಗುಡೆ.
ಆ ಬಂಗುಡೆ ಬಂಗುಡೆನ ಮುರುವ
ಗಾಯ್ಸ್, ಎಂತ ಗೊತ್ತುಂಟಾ? ಎಷ್ಟಡೆ ಎಷ್ಟಡೆ
ಎಂತೆಲ್ಲ ಆಯ್ತು, ಎಂತೆಲ್ಲ ಎಂತೆಲ್ಲ ಎಷ್ಟಡೆ ಎಂತ ನೋಡು, ಧೈರ್ಯ ಇದ್ರೆ ಹೇಳು ನೀನು.
ಒಂದು ಒಣಗಿಲ ಬಂಗುಡೆ. ಅದು ಅವರದ್ದೇ, ಆದ್ರೂ ಅವರಿಗೆ ಗೊತ್ತಿಲ್ಲ. ಅದನ್ನು ಬಿಟ್ಟು ರೋಸ್ಟ್ ಮಾಡಿ ಹೋಗಿದ್ದಾರೆ. ಮತ್ತೆ ನಾನು
ಎಲ್ಲಿದ್ದಾರೆ ಕುಸುಮಕ್ಕ? ಬರ್ಲಿಲ್ಲ.
ಸುಮ್ಮನೆ
ಗೈಸ್, ಎಂತ ಗೊತ್ತುಂಟಾ, ಇವತ್ತು ಕೀರ್ತನೆ ಬರ್ತಾಳೆ, ಆಯಿ ಬರ್ತಾಳೆ.
ನಾಯಿ.
ಬರ್ಲಿಕ್ಕೆ ಹೇಳಿದ್ದೇನೆ. ನಾಳೆ ಒಂದು ಕೆಲಸ ಉಂಟು, ಎಂತ ಅಂತ ಮತ್ತೆ ಹೇಳ್ತೇನೆ ನಿಮಗೆ ನಾಳೆನೆ. ಇಲ್ಲೆಲ್ಲ ಅಡ್ಡ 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 ಉಂಟು. ಬರುವ ತಿಂಗಳಿಂದ ಕೆಲಸಕ್ಕೆ ಹೋಗ್ತೇನೆ ಅಂತ ಇದ್ದೇನೆ. ನಾನೆಂತ ಮೊದಲು ಫೀಲ್ಡ್ ಹೋಗ್ತಿದ್ದೆ ಅಲ್ಲ, ಜರ್ನಲಿಸಮ್ ಫೀಲ್ಡ್. ನಾನು ಬೆಳಿಗ್ಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದೇನೆ. ಟೈಮ್ ಎಷ್ಟಾ ಪ್ರಪೋಸಲ್?
ಹ್ಞೂ ಏಟ್ ಸಿಕ್ಸ್ಟೀನ್.
ಟೈಮ್ ಎಷ್ಟು? ಹಾಂ, ಏಯ್ಟ್ ಸಿಕ್ಸ್ಟೀನಾ? ಬೆಳಿಗ್ಗೆ ಬೆಳಿಗ್ಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾನೆ, ದೇವರ ದರ್ಶನ ಮಾಡಿಕೊಂಡು ಬಂದಿದ್ದಾನೆ. ಇಲ್ಲಿ ಗೈಸ್, ನಾನು ಹೇಳಿದಲ್ಲ, ವಿಶಾಲ್ ಇದ್ದಲ್ಲಿ ನಮ್ಮ ರೂಬಿ ಕೂಡ ಇರ್ತಾಳೆ ಅಂತ. ನೋಡಿ ಎಲ್ಲಿಯಾ, ಎಲ್ಲಿಂಟು ಈಗ ಎಲ್ಲ ಅಡಗಿರ್ತದು. ಬಲ ರೂಬಿ, ಅದು ಇಲ್ಲಿಂದ ಇಲ್ಲಿಗೆ ಬರುದಿಲ್ಲ. ಪೋ ಇಲ್ಲಡೆ ಪೋ ಪೋ, ರೈಲಟೆ ಬರಚು, ಪೋ ಪೋ ಪೋ.
ಬಲ ಬಲ ಬಲ.
ಹಾಂ, ನೋಡಿ, ಈ ಮಂಗ ಕರೆಯುವುದು. ಹಬ್ಬ ಹಾಗೆ ಬಚ್ಚಿತು. ನೋಡಿ, ವಿಶಾಲ ಕುಮಾರ ಹೊಸ ಲುಕ್ನಲ್ಲಿ ಲುಂಗಿ ಹಾಕಿಕೊಂಡು ಬಂದಿದ್ದಾನೆ. ದೇವಸ್ಥಾನಕ್ಕೆಲ್ಲ ಹೋಗಿ ದೇವರ ದರ್ಶನ ಮಾಡಿಕೊಂಡು ಪುನೀತನಾಗಿದ್ದಾನೆ. ಪ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಹೇಗುಂಟು ಸೀನರಿ. ಪೋ ಪೋ ಪೋ, ಇದು ಬರೋದು ಗೊತ್ತೇ ಆಗೋದಿಲ್ಲ. ನಮ್ಮದು ತುಂಬ ನಾಯಿ ಟ್ರೈನ್ ಟಾಕಿಯ ಟ್ರೈನಿನ ಅಡಿಗೆ ಬಿದ್ದು ಸತ್ತಿದೆ. ಹಾಗಾಗಿ ನಾವು ಟ್ರೈನ್ ಹತ್ರ ಕರ್ಕೊಂಡು ಬರೋದಿಲ್ಲ ನಾಯಿಯನ್ನು. ಪೋ ಪೋ ಪೋ. ನೋಡಿ, ದನ ಎಲ್ಲ ಮೇಯ್ತಾ ಉಂಟು. ಕುಸುಮಕ್ಕ ಬಂದರು. ಈಗ ಹಾಲಿನ ಬಾಟಲ್ ಕೊಟ್ಟು ಹಾಲು ತಗೊಂಡು ಬರುದು. ಕುಸುಮಕ್ಕ ಬಂದರು.
ಮಗ ಎಂಚಲ್ಲಾರ
ಹ್ಮ್ ಇವನ ನೋಡಿ ವೇಷ, ಲುಂಗಿಯಲ್ಲಿ ನಡಿಲಿಕ್ಕೆ ಆಗುದಿಲ್ಲ. ಅದಕ್ಕೆ ಒಂದು ಊರಿಗೆ ಆಗಾಗ ಬರ್ತಿರ್ಬೇಕು. ಹಾಂ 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 ಉಂಡು.
ಬಲ್ಪು.
ಮೈಸೂರು ಜೇನುಗೂಡುಂಟು.
ದಾ ಬೋರ್ಚಿ ಐತಲ್ಲ ಸೌಂಡ್ ಸೌಂಡ್
ಉಂಡಿಯಾ? ಎಲ್ಲಿ ಸೌಂಡ್ ಆಗ್ತುಂಟು, ನೊಣ ಹಾರುದು, ಜೇನು ಹಾರುದು. ಹೋಲಿಯಾ?
ಮಿತ್ತುಂಡೆ ಅವು.
ಬು ಬತ್ತುಂಡ ಪೋಯ್ ಪೋಯ್ ಪೋಯ್.
ಮತ್ತೆ ಮಿಕ್ಕಿ ಬಿತ್ತು ದಂಡಿಗೆ ಕೂಲಿ ದೆಕ್ಕಿಯ ಗಾಯಿ ಮೋನೆ ದೆಕ್ಕಿಯ
ಹ್ಞೂ ನಾನೇನು ಪಾತೋನು ಇಂದಾ.
ಆಯ್ತಾ ಮಜ್ಜಿಗೆ.
ಮಜ್ಜಿಗೆ ಎತ್ತು. ಸಣ್ಣದಿರುವಾಗ ಇಲ್ಲಿ ಬಂದು ಅವಳದೊಂದು ಫೇವ್ರೆಟ್ ಪ್ಲೇಸ್ ಉಂಟು, ಅಲ್ಲಿ ಕೂತ್ಕೊಂಡು ಅಳ್ತಾ ಇದ್ದ.
ಹೌದೌದು.
ಆವಾಗ ಮಗ್ಗು ಅಲ್ಲ ಸಣ್ಣ.
ಮಗುವಲ್ಲ.
ಯಾನು ಪೋಪೆ ಯಾನಿಲ್ಲ ಪೋಪೆ ಅಲ್ಲ ವಿಸಾಲು.
ಬಂಗಾರ ಬಂಗಾರ ಅಲ್ಲ ಮಾಡು.
ಮರಳಿ ಮನೆಗೆ ಹೋಗ್ತಾ ಇದ್ದೇವೆ. ನಡ್ದು ನಡ್ದು ಬಚ್ಚಿ ಹೋಗಿದೆ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ನವಿಲೆಲ್ಲ ಬರ್ತದೆ ಬಾರ್ ಹೆಕ್ಲಿಕ್ಕೆ. ಬಾರಿಗೆ ಅಂತ ಹೇಳುದಪ್ಪ ಕನ್ನಡದಲ್ಲಿ? ಆ ಭತ್ತ, ಆ ಭತ್ತ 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 ಹೆಕ್ಲಿಕ್ಕೆ ಬರ್ತದೆ, ಇಲ್ಲಿಗೆ ಬರ್ತದೆ. ಇವತ್ತು ಒಂದು ಹಕ್ಕಿ ಮಾತ್ರ ಉಂಟು, ನವಿಲಿಲ್ಲ. ಎಂತ ಗೊತ್ತುಂಟು, ನಾವೊಂದು ದಿವಸ ಬ್ರಹ್ಮಕಲಶದ ಹೊತ್ತು ಬ್ರಹ್ಮಕಲಶ ನಡೀತಾ ಇತ್ತಲ್ಲ ಮಾಣಿಗುತ್ತು, ಇಲ್ಲಿಂದ ಹೀಗೆ ನಡ್ಕೊಂಡು ಬಂದದ್ದು ನೋಡಿ ಇದೇ ದಾರಿಯಲ್ಲಿ. ರಾತ್ರಿ ಆಗಿತ್ತಾ, ಒಂದು ಕಟ್ಟಗಲ ಕರಿ, ಅದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ ಕನ್ನಡದಲ್ಲಿ, ಕಟ್ಟಗಲ ಕರಿ ಅಡ್ಡ ನಿಂತಿತ್ತು. ಅದು ಹಾರ್ತದಲ್ಲ, ಅದಕ್ಕೆ ಭಯ ಆಯಿತು ನಮಗೆ. ಮತ್ತೆ ಇಲ್ಲಿಂದ ಇಳಿದು ಹೀಗೆ ಆಗಿ ಹಾಗೆ ಹೋದದ್ದು, ಗದ್ದೆಗೆ ಇಳಿದು.
ವಾಪಸ್ ಹೋಗ್ತಾ ಇದ್ದೇವೆ. ಫುಲ್ ಗಾಳಿ ಬೀಸ್ತಾ ಉಂಟು. ಒಂದ್ ನಿಮಿಷ. ನನ್ನಮ್ಮ ನೋಡಿ ಬಟ್ಟೆ ಇಟ್ಕೊಂಡು ಹೋಗ್ತಿದ್ದಾರೆ. ಯಾಕೆ ಹೋಗ್ತಿದ್ದೇವೆ ಗೊತ್ತುಂಟಾ? ನಾವು ಕುಸುಮಾಂಟಿಯ ಮನೆಗೆ ಹೋಗ್ತಿದ್ದೇವೆ. ನಾನು ಹೇಳಿದೆ ಅಲ್ವಾ ಮನೆಯಲ್ಲಿ ಅಗೇಲಿದೆ ಅಂತ, ಶನಿವಾರ ಅದು ಮಾರ್ಚ್ ಮೂವತ್ತಕ್ಕೆ. ಇವತ್ತು ಎಷ್ಟು, ಇಪ್ಪತ್ತಾರು ತಾರೀಕು. ಸೊ ಅದಕ್ಕೆ ನಾವು ಮೊದಲಿಂದ ನಡೆಸ್ಕೊಂಡು ಬಂದದ್ದು ಈ ಸಗಣಿ ಹಾಕಿ ಅಲ್ಲಿ ಬಡಿಸುವಂಥದ್ದು. ಅಂದರೆ ಹೊರಗೆ ಎರಡು ದೈವ, ಒಳಗೆ ಎರಡು ದೈವ, ಆ ಥರ ಇದೆ. ಹಾಗಾಗಿ ಸಗಣಿ ಮೊದಲಿಂದ ನಿಮಗೆ ಗೊತ್ತಿರ್ಬೋದು ಸಂಪ್ರದಾಯ ಅದು. ಸಗಣಿ ಸಾರಿಸಿ ಅಂಗಳ ಎಲ್ಲ ಕ್ಲೀನ್ ಮಾಡೋದೆಲ್ಲ. ಸೊ ಅದೇ ಥರ ಮನೆಯಲ್ಲಿ ಕೂಡ ಅಂಗಳಕ್ಕೆ ಸಗಣಿ ಸಾರಿಸ್ಲಿಕ್ಕೆ ಉಂಟು. ಹಾಗಾಗಿ ನಮ್ಮ ಮನೇಲಿ ದನ ಇಲ್ಲ ಅಲ್ವಾ, ಕುಸುಮಾಂಟಿ ಮನೇಲಿ ದನ ಉಂಟು, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೇವೆ. ಸೊ ನೋಡುವ ಅಲ್ಲಿ ಏನಾದರೂ ವಿಷಯ ಸಿಗ್ತದಾ ವಿಡಿಯೋ ಮಾಡಲಿಕ್ಕೆ ಅಂತ. ಸೊ ಅಗೇನ್ ಟ್ರೈನ್ ಟ್ರ್ಯಾಕ್ ಬಂತು. ಬೆಳಿಗ್ಗೆ ಲಾಗ್ ಮಾಡಿದ್ದು, ಈಗ ಸಂಜೆ. ಸೊ ಬನ್ನಿ, ಏನೆಲ್ಲ ಆಗುತ್ತೆ ನೋಡು. ನನ್ನಮ್ಮ ಬಟ್ಟೆ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಯಾರ ಹತ್ರನೂ ಫೋನಲ್ಲಿ ಮಾತಾಡ್ತಿದ್ದಾರೆ.
ಬಟ್
ಇವತ್ತು ಹಾರ್ನ್ ಇಲ್ಲದೆ ಟ್ರೈನ್ ಬರ್ತುಂಟು.
ಅಂದ ಬ ಐತಾರ
ಹಾ, ಗ್ರೀನ್ ಬಂದಿದೆ
ಹಾ ಆ ಎಂಗ್ಲಿತರ ಇಲ್ಲಿ ಫುಲ್ಲು ಬರ ಇಲ್ದಾರ್ ಕೊಡಲ್ಲ ಅವೇ. ಏಪ್ಪ ಬೊಚ್ಚಿ ಈ ಶನಿವಾರ ಬಲ್ಲೆ ಐತಾರ ಬೊಲ್ಪು ಬೇಗ ಪೋಲಿ. ಹಾ ಐತಾರ ಇದನ್ನು ಏತು ಬೇಗ ಕಡಪು ಕಡಪು ಕಡಪು. ಆ ಅಪ್ಪಗ ಇಂಚಲ್ಲಿ ಇರಿ ಬರ್ತದೆ ಪೋ.
ನೋಡಿ ಗೈಸ್, ನೆಕ್ಕರೆ ಕುಕ್ಕಾಗಿದೆ ನೋಡಿ.
ಚಿಕ್ಕಮ್ಮಡ ಪಂಡ್ಯರ ತುಂಬ್ತಾನೆ ಯಾರ್ಲ ಯಾನ್ಲ
ಅಕ್ಕ ಸಗಣಿ ಎಕ್ಕುತ್ತಿದ್ದಾರೆ. ಅಂಬಿ ಎರಡು ದನ ಉಂಟು.
ನಾವು ಕೇಳು.
ಅಂದಂದು ಆಯ್ ಮನ್ಪು ಮಾರಾಯ್ತು ಒಂಜಿ ದಾಲ ಒಂದು ನಿನ್ನ. ನೋಡಿ, ನಾನು ಶರತ್ ಕುಮಾರನ ಮನೆಗೆ ಬಂದಿದ್ದೇನೆ. ಇದು ಶರತ್ ಕುಮಾರನ ತಂಗಿ, ಇದು ಅಮ್ಮ. ಕೋಳಿ ಪದಾರ್ಥ ಮತ್ತೆ ದೋಸೆ ಕೊಟ್ಟರು, ಮತ್ತೆ ಹಾಲು. ಇಲ್ಲಿಗೆ ಬಂದು ಇಷ್ಟು ತಿಂದು ಈಗ ಕೂತಿದ್ದೇನೆ, ಬಂಜಿ ಫುಲ್ಲಾಗಿದೆ. ನಿಮಗೆ ಒಂದು ಕಿವಿಯ ನಾಯಿ ತೋರಿಸ್ತೇನೆ ಇಲ್ಲಿ ನೋಡಿ. ಒಂದೇ ಕಿವಿ ಇದಕ್ಕೆ ನಾಯಿಗೆ. ಉಬು ಉಬು, ಒಂದೇ ಕಿವಿ ಇರುದು ನಾಯಿಗೆ. ನಾಯಿಗಳು ನಾಯಿಗಳು ಜಗಳ ಮಾಡುವಾಗ ಒಂದು ಕಿವಿ ಓದದಂತೆ ನೋಡಿ. ಪಾಪ, ಒಂದು ಕಿವಿ ಕೇಳಲಿಕ್ಕಿಲ್ಲ.
ಹಾ ಹಾ, ಮಾಮ್ ಬಂದ್ರು.
ಇದೆ ಇದೆ ತಿರ್ಗುಲ್ಲ.
ಬಚ್ಚಿರೆ ತಿಂದಿಕೊಂಡು ಬಚ್ಚಿರೆ ಅಗ್ಗಿಕೊಂಡು ಬಂದ್ರು. ಬಾಯಲ್ಲಿ ಬಚ್ಚಿರೆ ತುಂಬಿದೆ, ಹಾಗಾಗಿ ಮಾತಾಡಲು ಕಷ್ಟ ಆಗ್ತಿದೆ.
ಹನುಮಂತನ ಕಡುವಜಿ.
ನಗಡದು ಸೆಲ್ಲ ಬಚ್ಚಿರೆ ಕೆಂಪು ಕೆಂಪಾಗಿದೆ.
ನೇ ವಯರ್ ಉಂಡೆ ಉಂಡು ಕೇಬಲ್ ವಯರ್ ಉಂಡ.
ಹ್ಞೂ, ಕಟ್ ಮಾಡ್ಕೊಡಿ.
ನೀವು ಫಿಲ್ಮ್ ಅಲ್ಲಿ ಶೋಭರಾಜನ್ನು ನೋಡಿದ್ದೀರಾ? ಅವರ ಡಬ್ಬಿಂಗ್ ಇದು. ಡಬಲ್ ಆಕ್ಟರ್ ಇವರೇ.
ಹ್ಞೂ,
ಕುಂಟಾಕಿದೆ.
ಕಟ್ಟು ಉಂಟು ಉಂಟಲ್ಲ, ನಾನು ಪೂರ ಇಟ್ಟು ರಾಶಿ ಬರ್ತಾ ಏನು.
ಶೋಭರಾಜಿನ ಡಬಲ್ ಆಕ್ಟರ್ ಜೆರಾಕ್ಸ್.
ಅಪ್ಪುನನ್ನು ಬತ್ತೇನೆ ಕಟು. ಗುಣದಾನ.
ಇವಳು ನಗುದು ನಗುದು ಲಾಸ್ಟಿಗೆ ಅಳುದು ನೋಡಿ, ಅಳ್ತಿದ್ದಾಳೆ
ಮಾಂಜೆಲ್ಲ ನಾವು.
ನೋಡಿ. ವಿಶಾಲ ಕುಮಾರ ಸಗಣಿ ತುಂಬುತ್ತಿದ್ದಾನೆ. ಉಂತೆನ್ನ ಕಂಡರೆ ಪನ್ಪೆನಿಕ್ ಉಂಟು ಹಬ್ಬ.
ಈ ನಿನ್ನ ಸಣ್ಣನೆ ದುಂಬು ತೂತು ನತ್ತ ಇಷ್ಟಲ್ಲ. ಇದು ಬಗೆರೆ ಜಂಬೆ.